ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತು ಬುದ್ಧ ಒಬ್ಬ ಮನುಷ್ಯನ ಮನಸ್ಸನ್ನು ಪರಿವರ್ತಿಸಿದಂತಹ ಒಂದು ಕಥೆಯನ್ನು ಹೇಳ್ತೇನೆ. ಒಂದು ಊರಿತ್ತು. ಅಲ್ಲಿ ಎಲ್ಲರೂ ಕೂಡ ದುಡಿದು ತಿಂತಾ ಇದ್ರು. ಆದರೆ ಒಬ್ಬ ಮನುಷ್ಯ ಮಾತ್ರ ದೇವರನ್ನು ಹಳಿದುಕೊಂಡು ದೇವರಿಗೆ ಬೈದುಕೊಂಡು ಯಾವಾಗಲೂ ಕೂಡ ಸುಮ್ಮನೆ ಅಳುಮುಖ ಹಾಕಿ ಕೂತ್ಕೊಳ್ತಾ ಇದ್ದ. ಒಮ್ಮೆ ಆ ಊರಿಗೆ ಬುದ್ಧ ಬರ್ತಾನೆ. ಬುದ್ಧ ತನ್ನ ಅನುಯಾಯಿಗಳೊಂದಿಗೆ ಆ ಊರಿನಲ್ಲಿ ಒಂದೆರಡು ದಿವಸ ಇದ್ದು ಹೋಗಲಿಕ್ಕೆ ಬಂದಿದ್ದ. ಆಗ ಸದಾಕಾಲ ಪೆಚ್ಚು ಮೋರೆ ಹಾಕ್ತಾ ಯಾವಾಗಲೂ ಕೂಡ ದೇವರನ್ನು ಬೈಯುತ್ತಾ ಇದ್ದಂತಹ ಈ ವ್ಯಕ್ತಿಯನ್ನು ಆ ಊರಿನ ಜನರು ಹೇಳ್ತಾರೆ, ನಿನಗೆ ಸಮಸ್ಯೆ ಇದೆಲ್ಲ, ಆ ಸಮಸ್ಯೆಯನ್ನು ಬುದ್ಧನ ಹತ್ತಿರ ಹೋಗಿ ಪರಿಹಾರ ಮಾಡ್ಕೋ ಅಂತ ಹೇಳಿದಾಗ ಇವನು ಹೇಳ್ತಾನೆ, ಆ ಬುದ್ಧ ಯಾರು, ಆ ಬುದ್ಧನಿಗೆ ಏನು ಗೊತ್ತಿದೆ, ಅವನು ಏನು ಪರಿಹಾರ ಮಾಡ್ತಾನೆ, ನನಗೇನು ಅವನು ಹಣ ತಂದು ಕೊಡ್ತಾನ, ಆಸ್ತಿ ತಂದು ಕೊಡ್ತಾನ, ಏನಿಲ್ಲ, ಯಾಕೆ ನಾನು ಅವನ ಹತ್ರಕ್ಕೆ ಹೋಗಬೇಕು, ಆ ದೇವರೇ ನನಗೆ ಬೇಕಾದ್ದನ್ನು ಕೊಡಲಿಲ್ಲ, ಇನ್ನು ಬುದ್ಧ ಏನು ಕೊಡ್ತಾನೆ ಅಂತ ಹೇಳಿ ಅವನು ಆ ಕಡೆಗೆ ಅವರಿಗೆ ಏನು ಹೇಳಿದರೂ ಅವರಿಗೆ ಎದುರುತ್ತರ ಕೊಟ್ಟು ಕಳಿಸ್ತಾನೆ. ಈ ಊರಿನ ಜನ ಆ ಬುದ್ಧನ ಹತ್ತಿರಕ್ಕೆ ಬರ್ತಾರೆ. ಬುದ್ಧನ ಹತ್ತಿರ ಹೀಗೆ ಏನು ನಡೆಯಿತೋ ಅದನ್ನೆಲ್ಲ ಹೇಳಿದಾಗ ಬುದ್ಧ ಹೇಳ್ತಾನೆ, ನೋಡಿ, ಆ ವ್ಯಕ್ತಿಯನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ, ಅವನ ಸಮಸ್ಯೆಗೆ ನಾನು ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳ್ತಾನೆ. ಆಗ ವಾಪಸ್ ಈ ಜನರು ಬಂದು ಈ ವ್ಯಕ್ತಿಯ ಹತ್ತಿರ ಹೇಳ್ತಾನೆ, ನೋಡು, ಬುದ್ಧ ನಿನ್ನನ್ನು ಕರೀತಾ ಇದ್ದಾನೆ, ನೀನು ಹೋಗಿ ನಿನ್ನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದಲ್ಲ, ಯಾಕೆ ಸದಾಕಾಲ ಪೆಚ್ಚು ಮೊರೆ ಹಾಕ್ತಾ ಇರ್ತಿ, ಯಾವಾಗಲೂ ಅಳ್ತಾ ಇರ್ತಿ, ಯಾವಾಗಲೂ ದೇವರನ್ನು ಶಪಿಸ್ತಾ ಇರ್ತಿ, ಅದಕ್ಕೋಸ್ ಅದ್ರ ಅದರ ಬದಲಿಗೆ ನೀನು ಹೋಗಿ ಬುದ್ಧನ ಹತ್ತಿರ ಹೇಳ್ಬೋದಲ್ಲ ಅಂತ ಹೇಳಿದಾಗ ಇವನು ಮತ್ತಷ್ಟು ಉಡಾಫೆ ಮಾತನಾಡ್ತಾನೆ, ನಾನು ಯಾಕೆ ಅವನ ಹತ್ತಿರ ಹೋಗಬೇಕು, ಬೇಕಾದರೆ ಅವನೇ ನನ್ನ ಹತ್ರ ಬರಲಿ ಅಂತ ಹೇಳಿದಾಗ ಈ ಜನರು ಹೋಗಿ ಹಾಗೆ ಬುದ್ಧನ ಹತ್ತಿರ ಹೇಳ್ತಾರೆ. ಸರಿ, ನಾನೇ ಬರ್ತೇನೆ ಅಂತ ಹೇಳಿ ಬುದ್ಧ ತನ್ನ ಶಿಷ್ಯರೊಂದಿಗೆ ಆತನ ಬಳಿಗೆ, ಆ ವ್ಯಕ್ತಿ ಕುಳಿತುಕೊಂಡಂತಹ ಕುಳಿತುಕೊಂಡ ಬಳಿಗೆ ಬರ್ತಾರೆ. ಬಂದು ಈ ಮನುಷ್ಯನ ಹತ್ತಿರ ಕೇಳ್ತಾರೆ. ಬುದ್ಧ ಕೇಳ್ತಾನೆ, ಅಲ್ಲ, ನಿನ್ಗೇನು ಕೊರತೆ ಇದೆ ಅದನ್ನಾದರೂ ಹೇಳು ಅಂತ ಹೇಳಿದಾಗ, ಆ ದೇವರು ಈ ಬೇರೆಯವರಿಗೆಲ್ಲ ಹಣ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟಿದ್ದಾನೆ, ನನಗೆ ಮಾತ್ರ ಏನೂ ಇಲ್ಲ, ನಾನು ಬರೀ ಕೈಯಲ್ಲಿ ಬಿಟ್ಟಿದ್ದಾನೆ, ನಾನು ಒಂದು ಹಸಿವೆಯಿಂದ ಬಳಲ್ತಾ ಇದ್ದೇನೆ, ಅದೆಲ್ಲ ದೇವರಿಗೆ ಗೊತ್ತಾಗೋದಿಲ್ವ, ದೇವರು ಏನು ನನಗೆ ಹಣ ಅಂತಸ್ತು ಕೊಡಲಿಕ್ಕಾಗೋದಿಲ್ವ, ಅವನು ಯಾವ ದೇವರು ಅಂತೆಲ್ಲ ಹೇಳಿ ಬುದ್ಧನ ಹತ್ತಿರ ಹೇಳ್ತಾನೆ. ಆಗ ಬುದ್ಧ ಹೇಳ್ತಾನೆ, ನೋಡಪ್ಪ, ನಿನ್ನ ಹತ್ತಿರ ನಿನ್ ನಿನಗೇನು ಸಮಸ್ಯೆ ಇದೆ, ಆದರೆ ಅದರ ಅದಕ್ಕೆ ಬೇಕಾದಂತಹ ಪರಿಹಾರ ನನಗಿದೆ, ನನ್ನ ಹತ್ತಿರ ಇದೆ. ಆಗ ಈ ವ್ಯಕ್ತಿ ಹೇಳ್ತಾನೆ, ಅಂತಹ ಪರಿಹಾರ ಏನುಂಟು, ನಿನ್ನ ಹತ್ರ ಹಣ ಉಂಟಾ, ನನಗೆ ಹಣ ಬೇಕು, ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಬುದ್ಧ ಹೇಳ್ತಾನೆ, ನೋಡಪ್ಪ, ನನ್ನ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಆದರೆ ನಿನಗೆ ಹಣವನ್ನು ನಾನು ಕೊಡಿಸಬಲ್ಲೆ.
ನನ್ನ ಪರಿಚಯದ ಪಕ್ಕದ ರಾಜ್ಯದ ರಾಜ ನನ್ನ ಪರಿಚಯ ಇದೆ ಆತನಿಗೆ, ಆತನ ಪರಿಚಯ ನನಗಿದೆ. ಆತನಿಗೊಬ್ಬ ಮಗ ಇದ್ದಾನೆ. ಆ ಮಗನಿಗೊಂದು ಸಮಸ್ಯೆ ಇದೆ. ಆ ಸಮಸ್ಯೆಯನ್ನು ಈಡೇರಿಸಿದರೆ ಬೇಕಾದಷ್ಟು ಹಣವನ್ನು ಆ ರಾಜ ಕೊಡುತ್ತೇನೆ ಅಂತ ಒಂದು ಘೋಷಣೆಯನ್ನು, ಒಂದು ಡಂಗುರ ಸಾರಿಸಿದ್ದಾನೆ. ನಿನಗೆ ಹಣ ಬೇಕಲ್ವಾ, ನೀನು ಹೋಗು ಅವನ ಹತ್ತಿರ, ನಿನಗೆ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ಬುದ್ಧ ಹೇಳಿದಾಗ ಈ ವ್ಯಕ್ತಿ ಹೇಳ್ತಾನೆ, ಹೌದಾ, ಹಾಗಾದರೆ ಅವನು ನಾನು ಕೇಳಿದಷ್ಟು ಹಣವನ್ನು ಕೊಡ್ತಾನ ಅಂತ ಕೇಳಿದಾಗ, ಹೌದು, ನೀನು ನಿನಗೆ ಎಷ್ಟು ಬೇಕು ಹಣ ಅಷ್ಟೆಲ್ಲವನ್ನು ಅವನು ಆ ರಾಜ ಕೊಡ್ತಾನೆ ಅಂತ ಹೇಳಿದಾಗ ಈ ವ್ಯಕ್ತಿ ಹೇಳ್ತಾನೆ, ಹಾಗಾದರೆ ನಾನು ಏನು ಮಾಡಬೇಕು? ಆಗ ಬುದ್ಧ ಹೇಳ್ತಾನೆ, ನೋಡು, ಅವನ ಮಗುವಿಗೆ, ಆ ರಾಜನ ಮಗುವಿಗೆ ಎರಡೂ ಕಣ್ಣುಗಳು ಇಲ್ಲ. ಆ ಎರಡೂ ಕಣ್ಣುಗಳನ್ನು ಕೊಟ್ಟಾಗ ನೀನು ಕೊಡಬೇಕು. ಆಗ ನಿನಗೆ ಎಷ್ಟು ಬೇಕು ಅಷ್ಟು ಹಣವನ್ನು ಆ ರಾಜ ಕೊಡುತ್ತಾನೆ ಅಂದಾಗ ಈ ವ್ಯಕ್ತಿಗೆ ತುಂಬ ಸಿಟ್ಟು ಬರ್ತದೆ. ಏನು, ನನ್ನ ಕಣ್ಣುಗಳನ್ನು ಕೊಡಬೇಕಾ? ನಾನು ಅವನು ಕೊಟ್ಟಂತಹ ಹಣವನ್ನು ನೋಡಲಿಕ್ಕೆ ನನಗೆ ಕಣ್ಣು ಬೇಡವಾ? ನೀನೇನು ನನಗೆ ಹಾಸ್ಯ ಮಾಡ್ತಿದ್ದೀಯಾ, ತಮಾಷೆ ಮಾಡ್ತಿದ್ದೀಯಾ ಅಂತ ಕೇಳಿದಾಗ ಬುದ್ಧ ಹೇಳ್ತಾನೆ, ನೋಡು, ನಿನ್ನ ಎರಡು ಕಣ್ಣಲ್ಲ, ಒಂದು ಕಣ್ಣು ಕೊಡು, ನಿಂಗೆ ಬೇಕಾದಷ್ಟು ಹಣ ಸಿಗ್ತದೆ. ನಿನಗೆ ಹಣ ಬೇಕಲ್ವಾ, ಆ ಹಣದಿಂದ ಆಸ್ತಿ ಖರೀದಿಸ್ಬೋದು, ಬೇಕಾದಷ್ಟು ಐಶ್ವರ್ಯವನ್ನು ಗಳಿಸ್ಬೋದು, ನೀನು ಒಂದು ಕಣ್ಣನ್ನು ಕೊಡು ಅಂತ ಹೇಳಿದಾಗ ಈ ವ್ಯಕ್ತಿಗೆ ಇನ್ನೂ ಸಿಟ್ಟು ಬರ್ತದೆ. ಅವನು ಹೇಳ್ತಾನೆ, ಏನು ನಿನಗೇನು ತಲೆಗೆಲೆ ನೆಟ್ಟಗಿದೆಯಾ? ನೀನು ಬೇಕಂತ ನನ್ನನ್ನು ಅಪಹಾಸ್ಯ ಮಾಡ್ತಿದ್ಯಾ? ಈ ಕಣ್ಣನ್ನು, ಒಂದು ಕಣ್ಣನ್ನು ಕೊಟ್ಟು ನಾನು ಬದುಕುವುದುಂಟ? ಮೊದಲು ಎರಡು ಕಣ್ಣು ಕೇಳ್ತಿ, ಈಗ ಒಂದು ಕಣ್ಣನ್ನು ಕೇಳ್ತಿ, ನಾನೇ ನನಗೇನು ತಲೆ ಸರಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ ಅಂತ ಹೇಳಿದಾಗ ಬುದ್ಧ ಹೇಳ್ತಾನೆ, ನೋಡಪ್ಪ, ನೀನು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದಿದ್ದವನು, ನಿನ್ನ ಹತ್ರ ಹೇ ಏನೂ ಇಲ್ಲ, ನಿನ್ನ ಹತ್ರ ಹಣ ಇಲ್ಲ, ಅಂತಸ್ತು ಇಲ್ಲ ಅಂತ ದೇವರಿಗೆಲ್ಲ ನೀನು ಬೈತಾ ಇದ್ದಿ. ಈಗ ಹೇಗೆ ಆ ಕಣ್ಣುಗಳನ್ನು ಕೊಡಲಿಕ್ಕಾಗೋದಿಲ್ವಾ? ಅದೆಲ್ಲ ದೇವರು ಕೊಟ್ಟದ್ದೇ ಅಲ್ವಾ ಅಂತ ಹೇಳಿದಾಗ ಈತನಿಗೆ ಒಂದು ರೀತಿಯ ಜ್ಞಾನೋದಯವಾಗ್ತದೆ, ಆ ವ್ಯಕ್ತಿಗೆ ಜ್ಞಾನೋದಯವಾಗ್ತದೆ. ಹೌದಲ್ಲ, ನನಗೆ ಎಷ್ಟು ಅಮೂಲ್ಯವಾದ ಕಣ್ಣನ್ನು ಕೊಟ್ಟಿದ್ದಾನೆ, ಎಷ್ಟು ಅಮೂಲ್ಯವಾದಂತಹ ಕೈಗಳನ್ನು ಕೊಟ್ಟಿದ್ದಾನೆ, ಎಷ್ಟು ಅಮೂಲ್ಯವಾದಂತಹ ಕಾಲುಗಳನ್ನು ಕೊಟ್ಟಿದ್ದಾನೆ. ಇದನ್ನು ಬಿಟ್ಟು ನಾನು ದೇವರಿಗೆ ಶಾಪ ಕೊಡ್ತಾ ಇದ್ದೇನಲ್ಲ, ದೇವರನ್ನು ಬೈತಾ ಇದ್ದೇನಲ್ಲ ಅಂತ ಆತನಿಗೆ ಪಶ್ಚಾತ್ತಾಪವಾಗಿ ಆತ ಬುದ್ಧನ ಕಾಲುಗಳಿಗೆ ಬೀಳು ಬಿದ್ದು ಹೇಳುತ್ತಾನಂತೆ, ದೇವ, ನನಗೆ ಇದುವರೆಗೆ ನನ್ನಲ್ಲಿದ್ದಂತಹ ಈ ಅಮೂಲ್ಯವಾದಂತಹ ಅಂಗಗಳ ಬಗ್ಗೆ ತಿಳಿದಿರಲಿಲ್ಲ. ಅದನ್ನು ಇವತ್ತು ನೀವು ಮನದಟ್ಟು ಮಾಡಿದ್ದೀರಿ. ನಿಮಗೆ ಎಷ್ಟು ಧನ್ಯವಾದವನ್ನು ಹೇಳಿದರೂ ಕೂಡ ಸಾಲದು. ನನ್ನನ್ನು ಕ್ಷಮಿಸಿ ಬುದ್ಧದೇವ ಅಂತ ಹೇಳಿ ಆತ ಬುದ್ಧನ ಕಾಲುಗಳಿಗೆ ಬೀಳುತ್ತಾನಂತೆ.
ಹೌದು ಆತ್ಮೀಯರೇ, ನಮಗೆಲ್ಲವೂ ಇದೆ, ಆದರೂ ಕೂಡ ನಮ್ಮಲ್ಲಿ ಕೊರಗು ಇದೆ. ನಮಗೆ ಅದು ಇಲ್ಲ ಇದಿಲ್ಲ ಅನ್ನುವಂತಹ ಒಂದು ಕೊರಗು ದಿನ ದಿನಕ್ಕೂ ನಮ್ಮನ್ನು ಕಾಡುತ್ತಾ ಇದೆ. ನಿಜವಾಗಿ ನಾವು ನೋಡುತ್ತಾ ಹೋದರೆ ನಮಗೆ ಎಲ್ಲವೂ ಇದೆ. ಆ ದೇವರನ್ನು ಸುಮ್ಮನೆ ನಾವು ಶಪಿಸ್ತಾ ಇರ್ತೇವೆ. ನಮ್ಮಲ್ಲಿರುವಂತಹ ಈ ಒಂದು ಅಮೂಲ್ಯವಾದದ್ದು ಏನಿದೆ ಅದೆಲ್ ಅದರ ಪ್ರಯೋಜನವನ್ನು ಪಡೆದುಕೊಳ್ಳೋಣ. ಹೇಗಿತ್ತು ಕಥೆ ಕೇಳಿದ್ರಲ್ಲ? ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.